ಸೌಜನ್ಯಾಳ ಬರ್ಬರ ಕೊಲೆಯಾಗಿ ಹನ್ನೊಂದು ವರ್ಷ ಕಳೆದು ಹೋಗಿದೆ. ಇತ್ತೀಚೆಗೆ ಆರೋಪಿಯಾಗಿ ಬಂಧಿಸಲ್ಪಟ್ಟ ಸಂತೋಷನನ್ನು ನಿರಪರಾಧಿ ಅಂತ ಗಮನಿಸಿ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಅಲ್ಲ, ನ್ಯಾಯಾಲಯ ಬಿಡುಗಡೆ ಮಾಡುವುದರೊಂದಿಗೆ ವಿಷಯ ಮತ್ತೆ ಮುನ್ನೆಲೆಗೆ ಬಂದಿದೆ. ಹಾಗಿದ್ದರೆ ನಿಜವಾದ ಕೊಲೆಗಾರ ಯಾರು? ತನಿಖೆ ಮಾಡಿ ಅಪರಾಧಿಯನ್ನು ಹಿಡಿಯುವುದು ಪೊಲೀಸರ ಕರ್ತವ್ಯ. ತಮ್ಮ ಕೆಲಸದಲ್ಲಿ ಪೊಲೀಸರು ದಯನೀಯವಾಗಿ ಸೋತಿದ್ದಾರೆ. ಜನತೆಯಲ್ಲಿ ಆಕ್ರೋಶ ತುಂಬಿದೆ. ನ್ಯಾಯ ಅನ್ನುವುದು ಉಳ್ಳವರ ಸೊತ್ತುವೆಂಬ ಭಾವನೆ ಬಲವಾಗುತ್ತಿದೆ. ಬಡವರ ಪಾಲಿಗೆ ನ್ಯಾಯ ಗಗನ ಕುಸುಮ ಆಗುತ್ತಿದೆ. ಇದು ಅಷ್ಟೇನು ಒಳ್ಳೆಯ ಬೆಳವಣಿಗೆ ಅಲ್ಲ. ಕಾನೂನು ವ್ಯವಸ್ಥೆಯ ಮೇಲೆ ವಿಶ್ವಾಸ ಹೊರಟು ಹೋದುದರಿಂದ ಫ್ರಾನ್ಸ್ನಲ್ಲಿ ರಕ್ತಕ್ರಾಂತಿಯೇ ನಡೆದು ಹೋಗಿ ಪಟ್ಟಭದ್ರರೆಲ್ಲ ಗಿಲೋಟಿನ್ ಎಂಬ ಯಂತ್ರದಿಂದ ಕತ್ತರಿಸಲ್ಪಟ್ಟರು. ಸಂವೇದನಾಹೀನರಾದ ಅಧಿಕಾರಿ ವರ್ಗಕ್ಕೆ ಇದೊಂದು ಸಾರ್ವಕಾಲಿಕ ಪಾಠ. ಸಂತೋಷನಂತಹ ಮುಗ್ಧನ ಬದುಕಿನ ಹನ್ನೊಂದು ವರ್ಷಕ್ಕೆ ಕವಡೆ ಕಿಮ್ಮತ್ತೂ ಇಲ್ಲವಾಗಿದೆ. ಆತ ಎಷ್ಟು ಮುಗ್ಧನೆಂದರೆ ತನಗೆ ಆದ ದೈಹಿಕ ಹಾಗೂ ಮಾನಸಿಕ ಹಿಂಸೆಯ ಬಗ್ಗೆ ಎಲ್ಲೂ ಬಾಯಿ ಬಿಟ್ಟಿಲ್ಲ. ಆ ನೋವನ್ನು ಸಾರ್ವಜನಿಕವಾಗಿ ಹೇಳಿಕೊಂಡು ಅನುಕಂಪ ಪಡೆಯಲಿಲ್ಲ. ಬಹುಶಃ ಆತ ತನಗೆ ಆದ ಶಾಕ್ನಿಂದ ಇನ್ನೂ ಹೊರಬಂದಿಲ್ಲ ಅನಿಸುತ್ತದೆ. ಈಗ ಮುಖ್ಯ ವಿಷಯ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹತ್ತಾರು ಶಾಸಕರಿದ್ದಾರೆ, ಡಜನ್ಗಟ್ಟಲೆ ಸ್ವಾಮೀಜಿಗಳಿದ್ದಾರೆ, ಜಾತಿ ಸಂಘಟನೆಗಳಿವೆ. ಇವರೆಲ್ಲ ತಮ್ಮ ಸಂವೇದನೆಗಳನ್ನು ಯಾರಿಗಾದರೂ ಮಾರಿಕೊಂಡಿದ್ದಾರೆಯೇ? ಮೃತ ಸೌಜನ್ಯಾಳ ಜಾತಿಯವರಾದ ಗೌಡ ಸಮಾಜ ಹಾಗೂ ಈಗ ಆರೋಪ ಮುಕ್ತನಾದ ಸಂತೋಷನ ಜಾತಿಯ ಸಂಘಗಳು ಯಾಕೆ ಚಕಾರ ಎತ್ತುತ್ತಿಲ್ಲ? ಇವರಿಗೆ ಯಾರ ಭಯ? ಕೊಲೆಯಾದ ಕೆಲವೇ ದಿನದಲ್ಲಿ ಆಗಿನ ಉಡುಪಿ ಮಠದ ಸ್ವಾಮಿಯೊಬ್ಬರು ಸೌಜನ್ಯ ತಾಯಿಗೆ ಹತ್ತೋ ಇಪ್ಪತ್ತೋ ಸಾವಿರ ಲಂಚ ಕೊಟ್ಟು ನೀವು ಯಾರ ಹೆಸರು ಹೇಳಬೇಡಿ ಅಂದಿದ್ರಂತೆ. ಇವರು ಯಾರ ಕುಮ್ಮಕ್ಕಿನಿಂದ ಹಾಗೆ ಮಾಡಿದರು? ಉಳಿದ ಬ್ರಾಹ್ಮಣ ಸ್ವಾಮಿಗಳು ಸಮಾಜದ ಓರ್ವ ಬಡಪಾಯಿಯ ಪರವಾಗಿ ಯಾಕೆ ಧ್ವನಿ ಎತ್ತುತ್ತಿಲ್ಲ? ಇವರ ಕೆಲಸ ಬರೇ ಚಾತುರ್ಮಾಸ, ಪಾದಪೂಜೆ, ಪಾದಕಾಣಿಕೆ ಸಂಗ್ರಹಿಸೋದು, ತಪ್ತಮುದ್ರಾಧಾರಣೆ ಮಾಡಿಸುವುದಕ್ಕೆ ಮಾತ್ರ ಸೀಮಿತವೇ? ನಮ್ಮಲ್ಲಿ ಜಾತಿಗೆ ಒಬ್ಬರಂತೆ ಸ್ವಾಮೀಜಿಗಳಿದ್ದಾರೆ. ಅವರ್ಯಾರೂ ತಪ್ಪಿಯೂ ಸೌಜನ್ಯಾಳ ಮಾತೆತ್ತುತ್ತಿಲ್ಲ. ಅವರಿಗೂ ತಮ್ಮ ಕಲೆಕ್ಷನ್ಗೆ ತೊಂದರೆಯಾದೀತೆಂಬ ಭಯ. ನೀವು ನಿಜವಾಗಿ ದೇವಮಾನವರಾಗಿದ್ದರೆ, ನಿಮ್ಮಲ್ಲಿ ಅತಿಮಾನುಷ ಶಕ್ತಿ ಇರುವುದು ಹೌದಾದರೆ ತಪ್ಪತಸ್ಥರಿಗೆ ಶಿಕ್ಷೆಯಾಗುವಂತೆ ಮಾಡಿ. ಸ್ವಾಮಿಗಳೇ, ನಿಮ್ಮ ಬಂಡವಾಳ ಕೊರೋನಾ ಕಾಲದಲ್ಲೇ ಬಯಲಾಗಿದೆ. ಎಲ್ಲಾ ಬಿಲದಲ್ಲಿ ಸೇರಿಕೊಂಡಿದ್ದವರು ನೀವು. ಸರ್ವ ಸಂಘ ಪರಿತ್ಯಾಗಿಗಳಾದ ನಿಮಗೂ ಪ್ರಾಣದ ಭಯ ಇದೆಯೇ? ಸ್ವಾಮೀಜಿಗಳೇ, ಪುಡಾರಿಗಳೇ, ಜಾತಿ ಸಂಘಟನೆಗಳ ಪದಾಧಿಕಾರಿಗಳೇ, ಇನ್ನಾದರೂ ಜನರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಿ. ನಿರ್ಭೀತರಾಗಿ ಧ್ವನಿಯೆತ್ತಿ. ಮಹೇಶ್ ಶೆಟ್ಟಿ ತಿಮರೋಡಿ, ಓರ್ವ ಹೆಣ್ಣುಮಗಳು ಸೌಜನ್ಯ ತಾಯಿಗಿರುವಷ್ಟು ಆಕ್ರೋಶ ನಿಮ್ಮಲ್ಲಿ ಇಲ್ಲವೇ? ಅಥವಾ ನಿಮ್ಮ ಸಂವೇದನೆಗಳೆಲ್ಲ ಸತ್ತು ಹೋಗಿದೆಯೇ? ತೂ ನಿಮ್ಮ ಮೂರು ಕಾಸಿನ ಬುದ್ಧಿಗೆ ನಿಮ್ಮ ಮುಖಕ್ಕೆ ಕ್ಯಾಕರಿಸಿ ಉಗುಳಲು ಮನಸ್ಸಾಗುತ್ತಿಲ್ಲ, ಉಗುಳು ವ್ಯರ್ಥವಾಗುತ್ತದಲ್ಲ ಅಂತ. ಸೌಜನ್ಯ ಸತ್ತು ಹಲವಾರು ಹೆಣ್ಣುಗಳಿಗೆ ಪ್ರಾಣದಾನ ಮಾಡಿದ್ದಾಳೆ. ಈಗ ನೇತ್ರಾವತಿಯಲ್ಲಿ ಅಪರಿಚಿತ ಶವ ತೇಲಿ ಬರುವುದು, ಲಾಜಿಂಗಿನಲ್ಲಿ ಆತ್ಮಹತ್ಯೆ ಮಾಡುವುದು ನಿಂತೇ ಹೋಯಿತು. ಧನ್ಯವಾದಗಳು. ಇಂತಿ ನಿಮ್ಮ ದಾಮೋದರ ಶೆಟ್ಟಿ ಇರುವಲು.